ನಮಸ್ತೆ ಎಲ್ಲರಿಗೂ. ಬನ್ನಿ ಕೃಷ್ಣ ಬ್ಲೆಸ್ಸಿಂಗ್ಸ್ ಏನಿದೆ ನೋಡೋಣ. ಓಕೆ, ಇದು ಮೊದಲನೇದು, ಇದು ಎರಡನೇದು. So one more card. Okay, ಇದು ಮೂರನೇದು. ಸೊ ಸದ್ಯಕ್ಕೆ ನಮ್ಮ ಶತ್ರುಗಳು ಯಾರು ಅಂತ ನಾವು ಕಂಡುಹಿಡ್ಕೊಳ್ಬೇಕಾಗಿದೆ. ಎಲ್ಲ ಗೊತ್ತಿರುತ್ತೆ ನಮಗೆ ಇವರೇ ನಮ್ಮ ಶತ್ರುಗಳು ಅಂತ. ಆದರೂ ಕೂಡ ಒಂದು ರೀತಿಯ ನಿಸ್ಸಹಾಯಕ ಸ್ಥಿತಿಯಲ್ಲಿ ನಾವು ಇರ್ತೀವಿ. ಸೊ ಹಾಗಾಗಿ ಒಂದು ಕಾಲದಲ್ಲಿ ನಿಮ್ಮಿಂದ ಎಲ್ಲವನ್ನೂ ಪಡೆದುಕೊಂಡಂಥ ಮಿತ್ರತ್ವ ಏನಿದೆ, ಈಗ ಎಲ್ಲವನ್ನೂ ಗೊತ್ತಿದ್ದು ತಾನೇ ಒಂದು ರಾಜ್ಯಭಾರ ಮಾಡುವಂಥ ಧಿಮಾಕಿನಲ್ಲಿ ಇರುವಂಥ ವ್ಯಕ್ತಿತ್ವ ಇರುವಂಥ ವ್ಯಕ್ತಿ. I mean, what I mean to say is like ನಿಮ್ಮಿಂದ ಸಹಾಯ ಪಡ್ಕೊಂಡು, ನಿಮ್ಮಿಂದ ಎಲ್ಲವನ್ನೂ ಪಡ್ಕೊಂಡು ನಿಮ್ಮ ವಿರುದ್ಧನೇ ಸಂಚು ಮಾಡಿ ನಿಂತಿರುವಂಥ ಒಂದು ಸಹೋದರರು ಅಥವಾ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಇರಬಹುದು, ನಿಮ್ಮ ಓನ್ ಸಹೋದರರಿರಬಹುದು. ಈ ಥರ ಎನರ್ಜಿ ಇದೆ ಇಲ್ಲಿ. ಸೊ ಹಾಗಾಗಿ ಭಗವಂತನಿಗೆಲ್ಲ ಗೊತ್ತಿದೆ. ಸದ್ಯಕ್ಕೆ ಫ್ಯೂಸ್ ಆಗ್ಬಿಡಿ, ಯಾವುದೇ ನಿರ್ಧಾರ ತಗೊಳಕ್ ಹೋಗ್ಬಿಡಿ. ಬಟ್ ಡೆಫಿನೆಟ್ಲಿ ನಿಮ್ಮ ಪ್ರೊಟೆಕ್ಷನಲ್ಲಿ ನೀವು ಇರಿ ಅನ್ನುವಂಥದ್ದು ಇದೆ. ಎಲ್ಲವೂ ಗೊತ್ತಿದೆ ನಿಮಗೆ, ನಿಮ್ಮ ಫ್ಯಾಮಿಲಿ ಅಷ್ಟೇ ಇಂಪಾರ್ಟೆಂಟು. ನಿಮಗೆ ತೊಂದರೆ ಆದರೆ ನಿಮ್ಮ ಫ್ಯಾಮಿಲಿಗೆ ಪ್ರಾಬ್ಲಮ್ ಆಗತ್ತೆ, ಇನ್ಯಾರಿಗೂ ಪ್ರಾಬ್ಲಮ್ ಆಗೋದಿಲ್ಲ. ಹಾಗಾಗಿ ನಿಮ್ಮ ಫ್ಯಾಮಿಲಿ ಕಡೆ ಗಮನನ ಕೊಡಿ. ನಿಮ್ಮ ಫ್ಯಾಮಿಲಿಗೆ ರಕ್ಷೆ ಇದೆ, ಇದ್ರ ಬಗ್ಗೆ ಚಿಂತೆ ಬೇಡ ಅನ್ನುವಂಥದ್ದು ಇದೆ. ಸೊ ಖಂಡಿತವಾಗ್ಲೂ ನಿಮಗೆ ಶತ್ರು ಬಗ್ಗೆ ಭಯ ಬೇಡ. ಆ ಶತ್ರುಗಳು ಯಾರೇ ಆಗಿದ್ರು, ಈವನ್ ಭಗವಂತನಿಗೆ ತುಂಬ ಪ್ರೀತಿ ಪಾತ್ರರೇ ಆಗಿದ್ರು ಕೂಡ ಅವರಿಗೆ ಒಂದಲ್ಲ ಒಂದು ರೀತಿಯ ಶಿಕ್ಷೆ ಸಿಕ್ಕೇ ಸಿಗತ್ತೆ ಅನ್ನುವಂಥದ್ದು ಇದೆ. Okay, nothing to worry. So rare soul ಇದೆ, ಖಂಡಿತ ನಿಮ್ಮ ಸಹಾಯ ಹೀಗೆ ಜನಗಳಿಗೆ, ಅಗತ್ಯ ಇರುವಂಥ ಜನಗಳಿಗೆ ಮುಂದುವರ್ಸ್ಕೊಂಡು ಹೋಗಿ ಅನ್ನುವಂಥದ್ದು ಇದೆ. ಸೊ ನಮ್ಮ ಶತ್ರುಗಳ ಬಗ್ಗೆ ಜಾಸ್ತಿ ಕನಿಕರ ತೋರ್ಸೋಕ್ಕೆ ಹೋಗಬಾರ್ದು ನಾವು ಕೆಲವು ಸತಿ ಅನ್ನುವಂಥದ್ದು ಕೂಡ ಇದೆ. ಭಗವಂತನಿಗೆಲ್ಲ ಗೊತ್ತಿದೆ. ಓಕೆ, ಮೊದಲನೇದು, ಎರಡನೇದು, ಮೂರನೇದು. Take your own time. ಮೂರಲ್ಲಿ ಯಾವುದು ನಿಮಗೆ ಇಷ್ಟ ಆಗತ್ತೆ ಅದನ್ನು ತಗೊಳ್ಳಿ. ಓಕೆ, ಸೊ ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ವಾ, ಎಷ್ಟು ಚಂದ ಇದೆ. ಈಗಾಗಲೇ ಹೇಳ್ದಂಗೆ ಫ್ಯಾಮಿಲಿ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ಜೀವನದಲ್ಲಿ ಬರೋದ್ರಲ್ಲಿ ಇದೆ. ಒಂದು ಸ್ವತಂತ್ರ ಅನ್ನುವಂಥದ್ದು ಕೂಡ ಬರೋದ್ರಲ್ಲಿ ಇದೆ. ಜೊತೆಗೆ ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ಇದೆ. ನಿಮ್ಮ ಜೀವನದಲ್ಲಿ ಯಾವತ್ತೂ ಊಟ ತಿಂಡಿಗೆ ಕೊರತೆ ಬರೋದಿಲ್ಲ. ಬಂದವರಿಗೆ, ಹಸಿದವ್ರಿಗೆ ಅನ್ನ ಅಂತ ಹಾಕಿದ್ದೀರಾ. ಇಲ್ಲಿ ಕೂಡ white stone it's means lot ಅನ್ನುವಂಥ ರೀತಿಯಲ್ಲಿ ಇದೆ. ವೈಟ್ ಕಲರ್ ತುಂಬ ಇಂಪಾರ್ಟೆಂಟು. ಅನ್ನಪೂರ್ಣೇಶ್ವರಿಯ ಆಶೀರ್ವಾದ, ಅನ್ನಪೂರ್ಣೇಶ್ವರಿ ಕುಟುಂಬದ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಸೊ ಸಾಧ್ಯ ಆದರೆ ಒಂದಷ್ಟು ಜನರಿಗೆ ಪ್ರಸಾದ ಅಥವಾ ಅನ್ನ ಪ್ರಸಾದನ ಮಾಡಿ ಅಥವಾ ಅನ್ನ ಸೇವೆನ ಮಾಡಿಸಿ, ಇದರಿಂದ ನಿಮಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸಂಸಾರದಲ್ಲಿ ಕಲಹ ಇದ್ರೆ ಅದು ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಇನ್ನೊಬ್ಬರ ವೈಫ್ ತಂಟೆಗೆ ನೀವು ಹೋಗೋಕ್ಕಿಂತ ಮುಂಚೆ ಬಿ ಕೇರ್ಫುಲ್. ಇದರಿಂದ ನಿಮಗೆ ಒಂದಷ್ಟು ಸಮಸ್ಯೆಗಳು ಆಗತ್ತೆ ಅನ್ನುವಂಥದ್ದು ಇದೆ. ಹಾಗಾಗಿ ಹೆಣ್ಣು ಮಕ್ಕಳ ತಂಟೆಗೆ ಹೋಗಬೇಡಿ ಅನ್ನುವಂಥದ್ದು ಇದೆ. ಅವ್ರು ಸುಮ್ಮನೆ ಇದ್ರು ಅವ್ರ ಮಕ್ಕಳು ಸುಮ್ಮನೆ ಇರಲ್ಲ, ಅವ್ರ ಮಕ್ಕಳು ಸುಮ್ಮನೆ ಇದ್ರು ಅವ್ರ ಹಸ್ಬೆಂಡ್ ಸುಮ್ಮನೆ ಇರೋದಿಲ್ಲ. ಸೊ ಅವರಿಬ್ಬರು ಸುಮ್ಮನೆ ಇದ್ರು ನಿಮ್ಮ ಪ್ರಾರಬ್ಧ ಕರ್ಮ, ನಿಮ್ಮ ತಪ್ಪುಗಳು ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ ಅನ್ನುವಂಥದ್ದು ಇದೆ. ಒಂದು ಕ್ಲಾರಿಟಿಗೆ ಬನ್ನಿ, ಗುರುಗಳ ಆಶೀರ್ವಾದನ ಪಡ್ಕೊಳ್ಳಿ. ಮನೆಯಲ್ಲಿ ವಯಸ್ಸಾಗಿರುವಂಥ ವ್ಯಕ್ತಿಗಳಿಗೆ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಶಿವ, ಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯ ಮತ್ತು ನಂದೀಶ್ವರ ಇರೋದ್ರಿಂದ ಸೊ ಎಲ್ಲರಿಗೂ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಮುಡುಕ್ತೊರೆ ಜಾತ್ರೆ, ಮುಡುಕ್ತೊರೆಯ ಮಲ್ಲಿಕಾರ್ಜುನ ಮತ್ತು ಭ್ರಮರಾಂಬಿಕೆ ದೇವಿಯ ಆಶೀರ್ವಾದ ಕೂಡ ಇದೆ. ಮಕ್ಕಳಿಗೆ ಕೋಪ ಬರ್ದಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಹೊಸ ವೆಹಿಕಲ್ ತಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದೊಳ್ಳೆ ವಿಚಾರ ಏನೋ ನಿಮ್ಮ ಮನೆಯಲ್ಲಿ ನಡೆಯುತ್ತೆ, ಫಂಕ್ಷನ್ ಮಾಡಿ ಎಲ್ಲರಿಗೂ ಊಟ ಹಾಕ್ತೀರಾ ಅನ್ನುವಂಥದ್ದು ಕೂಡ ಇದೆ. ಒಳ್ಳೇದಾಗತ್ತೆ, ಒಂದು ರೀತಿ ಬ್ಲೆಸ್ಸಿಂಗ್ಸ್. ಹೆಚ್ಚಿಗೆ ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ಇದೆ. ಅನ್ನಪೂರ್ಣೇಶ್ವರಿಯ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಶುಭ ಆಗುವಂಥ ಸುಸಂದರ್ಭ ಬಂದಿದೆ. ಒಳ್ಳೇದಾಗ್ಲಿ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? The source of all the time of death. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಎಲ್ಲ ಮುಗ್ದೋಯ್ತು, ಏನೂ ಇಲ್ಲ ಇನ್ನು ನನ್ನ ಲೈಫಲ್ಲಿ. ನನಗೆ ಬೇಕಾದಂಥದ್ದು, ನಾನು ಬದುಕುವಂಥ ರೀತಿ ಇರ್ಬೋದು, ನಾನು ಆಸೆ ಪಟ್ಟಿದ್ದಿರ್ಬೋದು, ಏನೂ ನನಗೆ ಸಿಕ್ಕಿಲ್ಲ, ಎಲ್ಲ ಮುಗ್ದೋಯ್ತು, ನನಗೆ ಇನ್ನು ಬದುಕುವ ಆಸೆ ಇಲ್ಲ. ಅಥವಾ ಈ ಸಾಲದ ಬಾಧೆಯಿಂದ, ಈ ಒಂದು ಜಗಳಗಳಿಂದ ನನಗೆ ತಲೆ ಕೆಟ್ಟು ಹೋಗಿದೆ, ಈ ಹೆಂಡತಿ ಅನ್ನೋ ಮೆಟೀರಿಯಲೇ ನನಗೆ ಬೇಡ, ಅಂತ ಅಂದ್ಕೊಂಡಿರೋರಿಗೂ ಕೂಡ ಇಲ್ಲಿ ಒಂದು ಗುಡ್ ನ್ಯೂಸ್ ಇದೆ. ನಿಮ್ಮ ಕಷ್ಟಗಳೆಲ್ಲವೂ ಕೂಡ ಮುಕ್ತಾಯ ಆಗಿದೆ. ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ಲೈಫಲ್ಲಿ ಬರ್ತಾ ಇದೆ, ಬಂದಿದೆ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಏನು ಯೋಚನೆ ಮಾಡಬೇಡಿ. ಒಂದು ಎಂಡಿಂಗ್, ಇನ್ನೊಂದರ ನ್ಯೂ ಬಿಗಿನಿಂಗ್ ನಿಮ್ಮ ಜೀವನದಲ್ಲಿ ಬರೋದ್ರಲ್ಲಿ ಇದೆ. ಸೊ ಅದಕ್ಕಿಂತ ಹೆಚ್ಚಿಗೆ ಇಲ್ಲಿ ಹೆಚ್ಚಿನ ಒಂದು ಬದಲಾವಣೆಗಳು ನಿಮ್ಮ ಬಿಹೇವಿಯರಲ್ಲೂ ಕೂಡ ಬರೋದ್ರಲ್ಲಿ ಇದೆ. ಸೊ ನೀವೊಬ್ಬರೇ ಅಲ್ಲ, ಇಡೀ ಪ್ರಕೃತಿ ನಿಮ್ಮ ಜೊತೆ ಇದೆ. ಅಥವಾ ನೀವು ನಂಬಿರುವಂಥ ಒಂದು ಶಕ್ತಿ ಇರಬಹುದು, ಭಕ್ತಿ ಇರಬಹುದು, ಎರಡೂ ಕೂಡ ನಿಮ್ಮ ಜೊತೆ ಸದಾ ಸರ್ವದಾ ಇರುತ್ತೆ. ನೀವು ಯಾವುದೇ ಕಾರಣಕ್ಕೂ ನಾನು ಒಂಟಿ ಅನ್ನುವಂಥ ಫೀಲಿಂಗ್ ಬೇಡ ಅನ್ನುವಂಥದ್ದು ಇದೆ. ಈ ಆರಂಭ ಏನಿದೆ ನಿಮ್ಮ ಜೀವನಕ್ಕೆ ಸಾಕಷ್ಟು ಪಾಸಿಟಿವಿಟಿನ, ಸಾಕಷ್ಟು ಒಳ್ಳೆಯದನ್ನ ತಗೊಂಡ್ಬರ್ತಾ ಇದೆ. ಈ ಒಳ್ಳೆಯದು ನಿಮ್ಮ ಜೀವನದಲ್ಲಿ ಅತ್ಯುನ್ನತವಾದದ್ದು, ಅತ್ಯಮೂಲ್ಯವಾದದ್ದು ಏನೋ ಒಂದು ನಿಮಗೆ ಕಲಿಸ್ತಾ ಇದೆ. ಇಷ್ಟು ದಿನದ ಕಲಿಕೆ ಏನಿದೆ, ಜೀವನ ಪಾಠದ ಕಲಿಕೆ, ಅದನ್ನ ನಿಮ್ಮನ್ನ ಒಬ್ಬ ಅಜ್ಞಾನಿಯಾಗಿ ಮಾಡಿದ್ಯೋ ಸುಜ್ಞಾನಿಯಾಗಿ ಮಾಡಿದ್ಯೋ ನೀವು ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಭಾಷೆ ನನಗೆ ಅರ್ಥ ಆಗ್ತಿಲ್ಲ ಅಂತ ಯಾರೋ ಹೇಳ್ತಾ ಇದ್ದಾರೆ. ನನ್ನ ಭಾಷೆ ನಿಮಗೆ ಅರ್ಥ ಆಗಿಲ್ಲ ಅಂದರೆ so it's time to new beginning ಅಂತ ಇದೆ. ಸೊ ನ್ಯೂ ಬಿಗಿನಿಂಗ್ ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ಸೊ ವೆರಿ ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ ಆಗಿ ನೀವು ಯಾವ ನಿರ್ಧಾರ ತಗೊಳ್ಬೇಕಿತ್ತು ಆ ನಿರ್ಧಾರ ತಗೊಂಡಿಲ್ಲ. ಈಗ ತಗೊಳ್ಳುವಂಥ ನಿರ್ಧಾರ ನಿಮ್ಮ ಜೀವನದಲ್ಲಿ ನೀವು ಕಳ್ಕೊಂಡಿದ್ದನ್ನೆಲ್ಲವನ್ನು ಕೂಡ ಮರಳಿ ನಿಮಗೆ ರಿಟರ್ನ್ ಕೊಡೋದ್ರ ಕಡೆ ಒಂಚೂರು ಗಮನನ ಹರಿಸುತ್ತೆ ಅನ್ನುವಂಥದ್ದು. ಸೊ ಎಲ್ಲವೂ ವಾಪಸ್ ಬರುತ್ತೆ ಅನ್ನುವಂಥದ್ದು. ನಿಮ್ಮ ಪವರ್ ಇರಬಹುದು, ನಿಮ್ಮ ಜೀವನ ಇರಬಹುದು, ನಿಮ್ಮ ಮಾತಿನ ಶಕ್ತಿ ಇರಬಹುದು, ಆ ನಿಮ್ಮ ಕೋಪ, ಆ ನಿಮ್ಮ ಸಿಟ್ಟು ಎಲ್ಲವೂ ಕೂಡ ವಾಪಸ್ ಬರುತ್ತೆ. ಆದರೆ ಕೂಲಾಗಿ ಇರಿ, ಎಮೋಷನಲ್ ಅಥವಾ ಸೆಂಟಿಮೆಂಟಲ್ ಫೂಲ್ ಆಗಬೇಡಿ ಅನ್ನುವಂಥದ್ದು ಇದೆ. ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ಅನ್ನುವಂಥದ್ದು ಇದೆ. ಈ ಶ್ರಾವಣದಲ್ಲಿ ನಿಮಗೆ ಹೆಚ್ಚಿನ ಒಳಿತಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಲಕ್ಷ್ಮೀನಾರಾಯಣರ ಆಶೀರ್ವಾದದಿಂದ ನಿಮ್ಮ ದಾಂಪತ್ಯ ಜೀವನ ಆಗಿರಲಿ, ಅಥವಾ ತುಂಬ ಸಿಂಗಲ್ ಆಗಿ ಇದ್ದೀನಿ, ನಂಗಿನ್ನ ಮ್ಯಾರೇಜ್ ಆಗಿಲ್ಲ ಅನ್ನೋರಿಗೂ ಕೂಡ ಹೆಚ್ಚು ಗಮನ ಕೊಡಿ ಮ್ಯಾರೇಜ್ ಕಡೆ, ಮ್ಯಾರೇಜ್ ಆಗತ್ತೆ ಅನ್ನುವಂಥದ್ದು. ಸಿಂಗಲ್ ಇರೋರು ಮ್ಯಾರಿಡ್ ಆಗ್ತೀರಾ, ಮ್ಯಾರಿಡ್ ಆಗಿರೋರು ನಿಮ್ಮ ರಿಲೇಷನ್ಶಿಪ್, ಹಸ್ಬೆಂಡ್ ಆ್ಯಂಡ್ ವೈಫ್ ಮಧ್ಯೆ ಇರುವಂಥ ರಿಲೇಷನ್ಶಿಪ್ಪನ್ನು ಬೆಟರ್ಮೆಂಟ್ ಮಾಡ್ಕೊಳ್ತೀರಾ. ನಿಮ್ಮಿಬ್ಬರು ಮಧ್ಯೆ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರು, ಏನೇ ಸಮಸ್ಯೆಗಳಿದ್ರು, ಏನೇ ನೆಗೆಟಿವಿಟಿ ಇದ್ರೂ ಅದೆಲ್ಲವೂ ಕೂಡ ದೂರ ಆಗತ್ತೆ. ಸುದರ್ಶನ ಹೋಮ ಅಥವಾ ಸುದರ್ಶನ ಚಕ್ರದ ಮಂತ್ರ ಕೇಳೋದ್ರಿಂದ ಕೂಡ ನಿಮಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಈ ರಥಸಪ್ತಮಿ ನಿಮ್ಮ ಜೀವನಕ್ಕೆ ಅತಿ ಹೆಚ್ಚಿನ ಅನುಕೂಲನ ತಗೊಂಬರುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. Okay, so nothing to worry, be happy. So it's time to death. Okay, ನಿಮ್ಮೊಳಗಿನ ಹಳೇದನ್ನ ಹೋಗ್ಲಾಡಿಸಿ ನಿಮ್ಮನ್ನೇ ನೀವು ಮತ್ತೆ ರೀಬರ್ತ್ ಮಾಡ್ಕೊಳ್ಳೋದಕ್ಕೆ ಇರುವಂಥ ಒಂದು ಸುವರ್ಣ ಅವಕಾಶ.
ಸೊ ಎಸ್, ಮೂರನೇದು ಸೊ ಇದು ಕಣ್ಣು ಅಲ್ಲಿ ಅಷ್ಟು ಚೆನ್ನಾಗಿ ಕಾಣ್ತಾ ಇಲ್ಲ, ಬಟ್ ಇದು ತುಂಬ ಚೆನ್ನಾಗಿದೆ ನೋಡ್ಲಿಕ್ಕೆ. Sense control success in yoga ಇದೆ. ಸೊ ನಾವು ಯಶಸ್ಸನ್ನ ಸಾಧಿಸೋವರೆಗೂ ನಮ್ಮ ಇಂದ್ರಿಯಗಳು ಕಂಟ್ರೋಲಲ್ಲಿ ಇರಬೇಕು, ಇದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಮ್ಮ ಇಂದ್ರಿಯಗಳು ಒಂದಷ್ಟು ಕಂಟ್ರೋಲ್ ತಪ್ಪಿ ಮಾಡಿದ್ರೆ ಅದಕ್ಕೆ ಆ ಸೋಲಿಗೆ ನಾವೇ ಕಾರಣ ಆಗ್ತೀವಿ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ನಿಮಗೆ ಪ್ರೇಮ ಜೀವನದಲ್ಲಿ ಯಶಸ್ಸು ಇದೆ, ಪ್ರೀತಿ ಜೀವನದಲ್ಲಿ ಯಶಸ್ಸು ಇದೆ, ಲವ್ ಲೈಫಲ್ಲಿ ಒಳ್ಳೆ ಪಾರ್ಟ್ನರ್ ಬರುವಂಥ ಸಾಧ್ಯತೆ ಇದೆ. ನಾನು ಲವ್ ಮಾಡಿಲ್ಲ ಮೇಡಮ್ ಅಂತ ಯಾರೋ ಕಿರಿಸ್ತಾ ಇದ್ದಾರೆ. ನಾವು ಲವ್ ಮಾಡಿಲ್ಲ ಅಂದರೆ ಒಳ್ಳೇದು, ಅದರಲ್ಲಿ ನೋವಿರಲ್ಲ. ಲವ್ ಮಾಡಿದವರೆಲ್ಲರೂ ನೋವು ಪಡ್ತಾರೆ. ಜಸ್ಟ್ ಒಂದು ಟೈಮ್ ಪಾಸ್ ಲವ್ ಮಾಡೋರು ಮಾತ್ರ ಚೆನ್ನಾಗಿರ್ತಾರೆ. ನಿಜವಾಗ್ಲೂ ಯಾರು ಪ್ರೀತಿ ಮಾಡ್ತಾರೋ ಪ್ರೀತಿಯ ಇನ್ನೊಂದು ಭಾಗ ಅಂದರೆ ಅದು ನೋವು. ನೀವು ಲವ್ ಮಾಡಿಲ್ಲ ಅಂದರೆ ಕಂಗ್ರ್ಯಾಚುಲೇಷನ್, ನಿಮಗೆ ಒಳ್ಳೆ ಹುಡುಗಿ ಬರ್ತಾಳೆ ಅನ್ನುವಂಥದ್ದು ಇದೆ. ಸೊ ಲವ್ ಯಾವಾಗಲೂ ಮದುವೆಗೆ ಮುಂಚೆ ಆಗಬೇಕು ಅಂತ ಇಲ್ಲ, ಮದುವೆ ಆದಮೇಲೆ ನಿಮಗೆ ಲವ್ ಆಗತ್ತೆ. ಈಕ್ವಲ್ ಗಿವ್ ಆ್ಯಂಡ್ ಟೇಕ್ ಕೊಡುವಂಥ ಒಂದು ರೀತಿ ನಿಮ್ಮಷ್ಟೇ ಸರಿಸಮಾನವಾಗಿ ನಿಮ್ಮನ್ನು ಪ್ರೀತಿಸುವಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾರೆ ಅನ್ನುವಂಥದ್ದು ಇದೆ. ಅದ್ರ ಜೊತೆಗೆ ನಿಮ್ಮ ಸೆನ್ಸನ್ನು, ನಿಮ್ಮ ಸಿಕ್ಸ್ತ್ ಸೆನ್ಸ್ ಇರಬಹುದು, ಸೆವೆಂತ್ ಸೆನ್ಸ್ ಇರಬಹುದು, ಈಗೋ ಅನ್ನುವಂಥ ಸೆನ್ಸ್ ಕೂಡ ಇರಬಹುದು, ಎಲ್ಲವನ್ನು ಕೂಡ ಕಂಟ್ರೋಲಲ್ಲಿ ಇಡಿ ಅನ್ನುವಂಥದ್ದು ಇದೆ. ಕಂಟ್ರೋಲಲ್ಲಿ ಇಡೋದ್ರಿಂದ ನಿಮಗೆ ಹೆಚ್ಚಿನ ಅನುಕೂಲ ಆಗುವಂಥದ್ದು. ನಿಮ್ಮ ಪರೀಕ್ಷೆಯ ಸಮಯ ಇದು. ಸೊ ಒಂದು ರೀತಿ ನಿಮ್ಮನ್ನ ಒಂದಷ್ಟು ಪರೀಕ್ಷೆಗೆ ಒಳಪಡಿಸ್ತಾ ಇದೆ, ಒಂದಷ್ಟು ಪರೀಕ್ಷೆಗಳು ನಿಮಗೋಸ್ಕರ ಕಾದಿದೆ, ಅಥವಾ ಈಗ ನಿಮ್ಮ ಜೀವನದಲ್ಲಿ ಪರೀಕ್ಷೆ ನಡೀತಾ ಇದೆ. ಅದರಿಂದ ನೀವು ಹೊರಗೆ ಬರಬೇಕು, ಪಾಸ್ ಆಗಬೇಕು ಅಂದರೆ ಅದಕ್ಕೋಸ್ಕರ ನೀವು ಒಂಚೂರು ನಿಮ್ಮನ್ನ ಕಂಟ್ರೋಲ್ಡ್ ಆಗಿ ಇಡಬೇಕು. ಈವನ್ ಅದು ಎಕ್ಸಾಮ್ ಇದ್ರೂ ಕೂಡ ಎಕ್ಸಾಮಲ್ಲಿ ಎಲ್ಲರೂ ಪಾಸ್ ಆಗ್ತೀರಾ, ಕಂಗ್ರ್ಯಾಚುಲೇಷನ್. ಇದನ್ನ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲರೂ ಪಾಸ್ ಆಗ್ತೀರಾ. ಇದು ನೋಡ್ತಿದ್ದೀರಾ ಅಂತ ಅಲ್ಲ, ಇದ್ರೊಳಗಿರುವಂಥ ಬ್ಲೆಸ್ಸಿಂಗ್ಸ್ ನಿಮ್ಮವರೆಗೂ ತಲುಪುತ್ತೆ ಅಂತ. ಓಕೆ, ಸೊ ಹಾಗಾಗಿ ನಿಮ್ಮನ್ನ ಯಾರೋ ಟೆಸ್ಟ್ ಮಾಡ್ತಾ ಇದ್ದಾರೆ. ಟೆಸ್ಟ್ ಮಾಡುವಂಥ ಸಮಯದಲ್ಲಿ ಸಂಯಮ, ಪೇಷನ್ಸ್ ತುಂಬ ಇಂಪಾರ್ಟೆಂಟು. ಪೇಷನ್ಸ್ ಅಲ್ಲಿ ಇರಿ, ಪೇಷಂಟ್ ಆಗಬೇಡಿ. ಓಕೆ, ಸೊ ಒಳ್ಳೇದಾಗಲಿ, ಎಂಜಾಯ್ ಮಾಡಿ ನಿಮ್ಮ ಲವ್ ಲೈಫನ್ನು ಅಂತ ಇದೆ. ಡಿವೈನ್ ಇದ್ದಾರೆ ಇಲ್ಲಿ. ಸೊ ಖಂಡಿತವಾಗ್ಲೂ ಎಲ್ಲರನ್ನ ಸರಿ ಸಮಾನವಾಗಿ ನೋಡ್ತಾರೆ. ದೇವರಲ್ಲೂ ಕೂಡ ಮೇಲು ಕೀಳನ್ನ ನೋಡ್ತಾ ಇದ್ದೀರಾ, ಅದನ್ನ ನಿಲ್ಲಿಸಿ.
ದೇವರಲ್ಲಿ ಮೇಲು ಕೀಳು ಬೇಡ, ದೇವರೆಲ್ಲ ಒಂದೇ, ಆಯ್ತಾ? ದೇವರೆಲ್ಲ ಒಂದೇ, ವಿವಿಧ ರೀತಿಲಿ ಬೇರೆ ಆಗಿರ್ತಾರೆ. ಅವರ ಶಕ್ತಿ ಸಾಮರ್ಥ್ಯಗಳ ಮೇಲೆ ಭೇದ ಭಾವ ಮಾಡಬೇಕೇ ಹೊರತು ಮನುಜ ಮತ ಅಥವಾ ಮನುಜ ಕುಲ ಒಂದೇ ಅಲ್ವಾ? ಮಕ್ಕಳೆಲ್ಲ ಒಂದೇ ಅಂತ ಕರಿತೀವಲ್ವಾ? ಹಾಗೇನೆ ದೇವರೆಲ್ಲ ಒಂದೇ. ಓಕೆ, ಸಾರಿ, ಹೆಚ್ಚು ತಲೆ ಕೆಡ್ಸ್ಕೊಳಕ್ ಹೋಗಬೇಡಿ. ಒಂದು ಸ್ಮಾಲ್ ಅಡ್ವೈಸ್ ಬೇಕು ಅಂತ ಅನ್ನಿಸ್ತಾ ಇದೆ, ನೋಡೋಣ ಯಾರು ಅಡ್ವೈಸ್ ಕೊಡ್ತಾರೆ ಅಂತ. Thank you Ganesha. ಸಾಕಷ್ಟು ಸೀಕ್ರೆಟ್ಸ್ ಇದೆ, ಸೀಕ್ರೆಟ್ಸ್ ಕೂಡ ರಿವೀಲ್ ಆಗತ್ತೆ. ಈಕ್ವಲ್ ವಿಷನ್, ಎಲ್ಲರೂ ಸರಿ ಸಮಾನರು. ಓಕೆ, ಸೀಯಿಂಗ್ ಗಾಡ್ ಇದೆ. ಸೊ 3 ಮೋಡ್ಸ್ ಇದೆ. ಸೊ ಈಗ ತಾನೇ ಹೇಳ್ದೆ, ಭಗವಂತ ಎಲ್ಲರನ್ನೂ ಒಂದೇ ರೀತಿಲಿ ನೋಡ್ತಾನೆ. Wow, seeing God equal vision. ಇಷ್ಟೊತ್ತು ಏನು ಹೇಳ್ದೆ ಅದೇ ಇದೆ ಇಲ್ಲಿ. ದೇವನೊಬ್ಬ ನಾಮ ಹಲವು. ಓಕೆ, ಇದ್ರ ಬಗ್ಗೆ ಒಂಚೂರು ಗಮನನ ಹರಿಸಿ. ಓಕೆ, ದೇವನೊಬ್ಬ ನಾಮ ಹಲವು ಅಷ್ಟೇ. ಸೊ ಹಾಗಾಗಿ ಯಾವುದೇ ವಿಷ ಬೀಜನ ಯಾರಲ್ಲೂ ಬಿತ್ತಬೇಡಿ. ಭಗವಂತ ಒಬ್ಬನೇ ಇದ್ದಾನೆ, ಆದ್ರೆ ವಿವಿಧ ವಿಸ್ತರಿತ ರೂಪ. ಈಗ ಒಂದು ಮ್ಯಾಕ್ಸ್ ಸಮ್ ತಗೊಂಡ್ರೆ ಅದನ್ನ ನಾವು ಎಷ್ಟು ಎಕ್ಸ್ಪೆಂಡ್ ಮಾಡ್ತೀವೋ ಅಷ್ಟು ಅದು ದೊಡ್ಡದಾಗ್ತಾ ಹೋಗುತ್ತೆ. ಒಂದು ಸಮ್ಮನ್ನ ನಾವು ಎಷ್ಟು ಬೇಕಾದ್ರೂ ಎಕ್ಸ್ಪೆಂಡ್ ಮಾಡಬಹುದು. ಅದೇ ರೀತಿನೇ ಇಲ್ಲಿ ಈ ಒಂದು ಭಗವಂತನ ರೂಪ ಇರಬಹುದು ಅಥವಾ ಭಗವಂತನ ನಾಮ ಇರಬಹುದು ಅಥವಾ ಭಗವಂತ ಅಂದ್ರೇನೆ ಹಾಗೆ ವಿಸ್ತರಿತ ರೂಪಗಳು. ನೀವು ಯಾವ ರೀತಿಲಿ ವಿಸ್ತಾರ ಮಾಡ್ತೀರೋ ಆ ರೀತಿಲಿ ಇರ್ತಾರೆ. ಇನ್ನೊಂದು, ಬರೀ ಹಾಲು ತಗೊಂಡು ಇದರಲ್ಲಿ ಪನ್ನೀರ್ ಇದೆ ಅಥವಾ ಇದರಲ್ಲಿ ತುಪ್ಪ ಇದೆ, ಇದರಲ್ಲಿ ಬೆಣ್ಣೆ ಇದೆ ಅಥವಾ ಇದರಲ್ಲಿ ಸಮಥಿಂಗ್ ಏನೋ ಇದೆ ಅಂದ್ರೆ ಯಾರಿಗೂ ಬರೋದಿಲ್ಲ ಅರ್ಥ ಅಲ್ವಾ? ಅದನ್ನ ಎಕ್ಸ್ಪೆರಿಮೆಂಟ್ ಮಾಡಿದಾಗ ಒಂದು ಹಾಲು ಮಜ್ಜಿಗೆ ಆಗತ್ತೆ, ಮೊಸರು ಆಗತ್ತೆ, ಬೆಣ್ಣೆನೂ ಆಗತ್ತೆ, ತುಪ್ಪನೂ ಆಗತ್ತೆ, ಪನ್ನೀರು ಆಗತ್ತೆ, ಚೀಸು ಆಗತ್ತೆ, ಕೊಕೊನಟ್ ಮಿಲ್ಕ್ ಥರ ಕ್ರೀಮು ಆಗತ್ತೆ. ಸೊ ಏನ್ ಬೇಕಾದ್ರೂ ಆಗತ್ತೆ. ಅವರವರ ಅನುಭವಕ್ಕೆ, ಅವರವರ ಭಕ್ತಿ ರಸಕ್ಕೆ ಬಿಟ್ಟಂತ ವಿಚಾರಗಳು ಅದು. ಹಾಗಾಗಿ ಯಾರನ್ನೂ ಭೇದ ಭಾವ ಮಾಡಬೇಡಿ. ದೇವರ ವಿಚಾರದಲ್ಲಿ ಈ ತಪ್ಪನ್ನ ಯಾರು ಮಾಡ್ತಾ ಇದ್ದೀರಾ ಮಾಡಬೇಡಿ. ಓಕೆ, ಸ್ಮಾಲ್ ಅಡ್ವೈಸ್ ಕೇಳಿದ್ರೆ ಇಲ್ಲಿ ಲೆಕ್ಚರ್ ನಡೀತಾ ಇದೆ ಅಂತ ಯಾರೋ ಹೇಳ್ತಿದ್ದಾರೆ. ಸೊ ಈ ಲೆಕ್ಚರ್ ನಿಮ್ಗೇನೆ ಅಂತ ಅನ್ಸುತ್ತೆ, ಯಾಕೆಂದ್ರೆ ಈ ತಪ್ಪು ನೀವೇ ಮಾಡ್ತಾ ಇರಬಹುದು. ಸೊ ಬನ್ನಿ, ಮಾಮೂಲಿ ನಮ್ಮಂಥವ್ರಿಗೆ ಏನ್ ಬಂದಿದೆ ಅಂದ್ರೆ 3 ಮೋಡ್ಸ್ ಬಂದಿದೆ. ಸೊ ಗಣೇಶ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ಇರೋದ್ರಿಂದ ಬಿಸ್ನೆಸ್ ಅಲ್ಲಿ ಅನುಕೂಲ ಆಗತ್ತೆ, ವಿದ್ಯೆಯಲ್ಲಿ ಅನುಕೂಲ ಆಗತ್ತೆ, ಸಮಸ್ಯೆಗಳೆಲ್ಲವನ್ನೂ ಬಗೆಹರಿಸ್ಲಿಕ್ಕೆ ಗಣೇಶ ಕೂಡ ಇದ್ದಾರೆ. ರೆಡಿಯಾಗಿ ಮದುವೆ ಯೋಗ ಕೂಡ ಬರ್ತಾ ಇದೆ. ಓಕೆ, ಗಣೇಶ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಆಶೀರ್ವಾದದಿಂದ ನಿಮ್ಮ ಜೀವನ ಸರಿಯಾದ ದಾರಿಲಿ ಸಾಗತ್ತೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸೋದು ನನ್ನ ಕರ್ತವ್ಯ ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮೂರ್ಖರ ಜೀವನ ಮೂರ್ಖರಿಗೆ ರಿವರ್ಸ್ ಆಗತ್ತೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಓಕೆ, ಎಲ್ರಿಗೂ ಒಳ್ಳೇದಾಗ್ಲಿ. Take care. ಹೇಳೋದು ಮರ್ತಿದೆ, ನಗೋದನ್ನ ಮರ್ತಿದ್ದೀರಾ, ನಗಿ.